Hi hello friends, welcome to Music Lover Chaitumari YouTube channel. ಇವತ್ತು 7ನೇ ದಿನದ ಚಾಲೆಂಜಿಂಗ್ ವಿಡಿಯೋ ಚಾಲೂ ಆಗೈತೆ ನಂದು. ಇವತ್ತಪ್ಪ ಅತಿ ಸೊಸಿ ಒಂದು ಕತೆ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಇವತ್ತು ಒಬ್ಬ ಹುಡುಗ ಒಂದು ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಿ ಮನೆಗೆ ಬರ್ತಾನೆ. ಆಗ ಹುಡುಗನ ತಾಯಿ ಮನ್ಯಾಗ ಕರ್ಕೊಳಕ್ಕೆ ಒಪ್ಕೊಳ್ಳೋದಿಲ್ಲ. ಸೊಸಿನ ಆಗಲಿ ಮಗನಾಗಲಿ ಇಬ್ಬರನ್ನೂ ಕರ್ಕೊಳಕ್ಕೆ ಒಪ್ಪೋದಿಲ್ಲ. ಆದ್ರೆ ಯೋಚನೆ ಮಾಡ್ತಾಳೆ ತಾಯಿ, ಯಾರ ಮಗ ತಪ್ಪು ಮಾಡಿದ್ದು, ನನ್ನ ಮಗನ ಅಲ್ಲ ತಪ್ಪು ಮಾಡಿದ್ದು, ಒಂದು ಹುಡುಗಿ ಜೀವನ ಹಾಳಾಗತ್ತೆ, ಎಲ್ಲಿ ಹೋಗ್ತಾರ ಇಬ್ಬರು ಅಂತ ಹೇಳಿಬಿಟ್ಟು ಒಳಗಡೆ ಬರ್ರಿ ಅಂಥೇಳಿ ಕರ್ಕೋತಾಳೆ ತಾನೇ ಯೋಚನೆ ಮಾಡಿ. ಅಷ್ಟೆಲ್ಲ ತಾಯಿ ಯೋಚನೆ ಮಾಡಿ ಕರ್ಕೊಂಡ ತಕ್ಷಣ ಸೊಸೆ ಆದವಳ ಜವಾಬ್ದಾರಿ ಚಾಲೂ ಆಗುತ್ತೆ ಅಲ್ಲಿಗೆ. ಸೊಸೆ ಯೋಚನೆ ಮಾಡಬೇಕು, ಎಲ್ಲ ಮನೆ ಜವಾಬ್ದಾರಿ ನಂದೇ ಅಂತ. ಆದ್ರೆ ಸೊಸೆ ಆ ಥರ ಇದ್ದಿದ್ದಿಲ್ಲ. ಎಲ್ಲ ದಗ್ದಾನು ಅತ್ತಿನ ಮಾಡಲಿ, ನಾ ಯಾಕೆ ಮಾಡಲಿ ಅನ್ನುವ್ರ ಥರ ಸೊಸೆ ಇದ್ದರು. ಆಗ ತಾಯಿ, ನಿನ್ನ ಹೆಂಡತಿ ಏನು ಕೆಲಸನ ಮಾಡಲ್ಲ, ಈಗಾದ್ರೆ ಹೆಂಗೆ, ಹಿಂಗಾದ್ರೆ ಹೆಂಗೆ ಅಂತ ಈ ಥರ ಕೇಳ್ತಾಳೆ. ಆಗ ಸೊಸೆ ಇದ್ದಕ್ಕಿ, ರೀ ನಾನೇನು ಕೆಲಸ ಮಾಡಲ್ಲ, ಮಾಡ್ತಿದ್ರೆ ನಿಮ್ಮ ಅಮ್ಮನಿಗೆ ಮಾಡಂತ ಹೇಳಿ, ನನಗೇನು ಹೇಳೋಕೆ ಹೋಗಬೇಡ ಅಂತ ಹೇಳಿ ಅಂತೇಳಿ ಈ ಥರ ಹೇಳ್ತಾಳೆ. ಹಂಗೆ ಅತ್ತೆ ಸೊಸೆಗೆ ಇಬ್ರಿಗೆ ಜಗಳ ಚಾಲೂ ಆಗುತ್ತೆ. ಜಗಳ ಚಾಲೂ ಆದ ತಕ್ಷಣ ಸೊಸೆ ಇದ್ದಕ್ಕಿ ಅವ್ರ ತವ್ರ ಮನೆಗೆ ಹೋಗ್ತಾಳೆ. ತವ್ರ ಮನೆಯಲ್ಲಿ ತಂದೆ ಮಾತ್ರ ಆಸರೆ ಆಗಿರ್ತಿದ್ರು. ತಂದೆಗೆ ಹೋಗಿ ಹೇಳ್ತಾಳೆ ಸೊಸೆ, ಅಪ್ಪ ನಾನು ಇನ್ನು ಮೇಲಿಂತ್ರ gandana mane ಗೆ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಆದ್ರೆ ತಂದೆ ಆದವನು ಸ್ವಲ್ಪ ಸ್ವಾಮೀಜಿ ಥರ ಇರ್ತಾನೆ, ಮಂತ್ರವಾದಿ ಥರ ಇರ್ತಾರಲ್ಲ ಆ ಥರ ಇರ್ತಾನೆ. ಆಗ ಅವನು ಹೇಳ್ತಾನೆ, ಯಾಕಮ್ಮ ಏನಾಯಿತು ಅಂತ. ನಮ್ಮ ಅತ್ತೆ ಇದ್ದವಳು ಎಲ್ಲ ದಗ್ದಾನ ನನ್ಗೆ ಹೇಳ್ತಾಳೆ, ಹೀಗಾಗಿ ನಾನು ಹೋಗೋದಿಲ್ಲ ಅಷ್ಟೇ, ನನಗೆ ಆಗೋದಿಲ್ಲ, ನನಗೆ ಮಾಡೋದು ಆಗೋದಿಲ್ಲ ಅಂತ ಈ ಥರ ಹೇಳ್ತಾನೆ. ಆಯಿತು ನೀನು ನಾನು ಹೇಳ್ತೀನಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಇದು ದಗ್ದ ಹೇಳ್ತೀನಿ, ಆ ಥರ ಮಾಡಿಬಿಡು, ಇನ್ನು ಯಾವತ್ತೂ ನಿಮ್ಮ ಅತ್ತೆ ನಿನಗೆ ದಗ್ದ ಹೇಳಾರ್ದಂಗೆ ನಾನು ನೋಡ್ಕೋತೀನಿ, ನಿಮ್ಮ ಅತ್ತೆ 6 ತಿಂಗಳೊಳಗೆ ಸಾಯುವಂಥದ್ದು ಔಷಧ ಕೊಡ್ತೀನಿ ನಾನು ಅಂಥೇಳಿ ತಂದೆ ಹೇಳ್ತಾನೆ. ಆಯಿತು ಅಷ್ಟು ಮಾಡಿಬಿಡಪ್ಪ, ನನ್ನ ಗಂಡ ನಾನು ರಾಜ ರಾಣಿ ಥರ ಇರ್ತೀವಿ ಅಂಥೇಳಿ ಸೊಸಿ ಅಂತಾಳೆ. ಅವರಪ್ಪ ಆಕಿಗೆ ಔಷಧ ಕೊಟ್ಟ ಕಳಿಸ್ತಾನೆ ಗಂಡನ ಮನೆಗೆ. ಆಕಿ ಗಂಡನ ಮನೆಗೆ ಹೋದ ತಕ್ಷಣ ಡೈಲಿ ಒಂದು ಗ್ಲಾಸ್ ಹಾಲೊಳಗೆ ಅದು ಅವರಪ್ಪ ಕೊಟ್ಟಿದ್ದಂಥ ಔಷಧನ ಹಾಕಿ ಕೊಡ್ತಾಳೆ ಡೈಲಿ ರಾತ್ರಿ ಮಲಗುವಾಗ. ಅತ್ತೆಯ ಮನಸ್ಸು ಡೈಲಿ ಕುಡ್ದು ಕುಡ್ದು ಅತ್ತೆ ಮನಸ್ಸು ಚೇಂಜ್ ಆಗುತ್ತೆ. ನನ್ನ ಸೊಸೆ ಚೇಂಜ್ ಆಗ್ಯಾಳ, ತವ್ರ ಮನೆಗೆ ಹೋದ ತಕ್ಷಣ, ಹೋಗಿ ಬಂದ ತಕ್ಷಣ ಅವರಪ್ಪ ಒಳ್ಳೆ ಸಂಸ್ಕಾರ ಕಲಿಸಿ ಬೇಗ ಕಳಿಸಿರ್ಬೋದು ಅಂತ ಅತ್ತೆ ಈ ಥರ ಯೋಚನೆ ಮಾಡ್ತಿರ್ತಾಳೆ. ಆದ್ರೆ ಅವರ ಅಪ್ಪ ವಿಷ ಕೊಟ್ಟಿದ್ದು ಅಂತ ಅವ್ರ ಅವ್ವನಿಗೆ ಗೊತ್ತಿರಂಗಿಲ್ಲ, ಆ ಹುಡುಗನ ತಾಯಿಗೆ ಗೊತ್ತಿರಂಗಿಲ್ಲ. ಹುಡುಗನ ತಾಯಿಗೆ ಗೊತ್ತಿರದೇ ಇರೋ ಕಾರಣ ಹುಡುಗನ ತಾಯಿ ಮನಸ್ಸು ಹಾಗೆ ಚೇಂಜ್ ಆಗ್ತಾ ಇರ್ತದೆ ದಿನಾಲು ದಿನಾಲು. ಹಾಗೆ 4 ತಿಂಗಳು ಅದೇ ಥರ ಕುಡಿದಳು. ಸೊಸೆಗೆ ಹೇಳಕ್ಕೆ ಚಾಲೂ ಮಾಡ್ಯಾಳ, ಸಾಕು ನೀನು ಇನ್ನು ಕಷ್ಟಪಟ್ಟಿದ್ದು ನನಗೆ ಅರ್ಥ ಆಯಿತು, ನೀನು ನನ್ನ ಮಗಳ ಥರ, ನಾನು ಕೆಲಸ ಮಾಡ್ತೀನಿ ಅಂಥೇಳಿ ಅತ್ತಿನೂ ಕೆಲಸ ಮಾಡಕ್ಕೆ ನೋಡ್ತಾಳೆ. ಹಂಗೆ ದಿವಸಗಳು ಹೋಗ್ತಾ ಇದ್ವು. ಸೊಸಿನೂ ಸ್ವಲ್ಪ ಸ್ವಲ್ಪ ಇನ್ನೇನು ಮಾಡೋದು, 6 ತಿಂಗಳು ಆಗಕ್ಕೆ ಬಂತು, ಅತ್ತಿಗೆ ಹೊಂದಾಣಿಕೆ ಆಗಿಬಿಟ್ಟಳು ಸೊಸೆ. ಅತ್ತಿಗೆ ಹೊಂದಾಣಿಕೆ ಆಗ್ಬಿಡಂತಲೇ ಇನ್ನೇನು 6 ತಿಂಗಳು ಆಗಕ್ಕೆ ಬಂತು, ನಮ್ಮ ಅತ್ತೆ ಸಾಯ್ತಾಳ, ನನಗೆ ತಾಯಿ ಥರ ಹೇಳಕತ್ತಿದ್ದಳು, ಈಗೀಗ ಬುದ್ಧಿ ಏನು ಮಾಡಲಿ, ನಮ್ಮ ಅತ್ತೆ ಸಾಯ್ತಾಳ ಅಂತ ಅಂತಾಳೆ. ಅಂದ್ಬಿಟ್ಟು ಮತ್ತೆ ತವ್ರ ಮನೆಗೆ ಹೋಗ್ತಾಳೆ. ಮತ್ತೆ ತವ್ರ ಮನೆಗೆ ಹೋಗಿ ಅವ್ರ ಅಪ್ಪನಿಗೆ ಹೇಳ್ತಾಳೆ, ಅಪ್ಪ ಇನ್ನು ನಮ್ಮ ಅತ್ತೆ ಜೊತೆ ನಾನು ಹೊಂದಾಣಿಕೆ ಆಗೀನಿ, ಈ ಥರ ಔಷಧ ಬೇಡ, ನಮ್ಮ ಅತ್ತೆ ನಾನು ಯಾವಾಗಲೂ ಒಂದಾಗಿರುವಂಗೆ ಔಷಧ ಕೊಡು ಅಂತ ಹೇಳ್ತಾಳೆ. ಆದ್ರೆ ಅವ್ರ ತಂದೆ ಕೊಟ್ಟಿದ್ದ ಔಷಧ ಅವರ ಅತ್ತೆ ಮತ್ತು ಸೊಸೆ ಇಬ್ಬರೂ ಒಂದಾಗಲಿ ಅನ್ನೋ ಕಾರಣದಿಂದ ಜೇನುತುಪ್ಪನ ಹಾಕಿ ಕೊಟ್ಟಿರ್ತಾನೆ. ಅದು ಸೊಸೆಗೆ ಅರ್ಥನೇ ಆಗಿರಲಿಲ್ಲ. ಇಂಥ ತಂದೆ ತಾಯಿ ಇದ್ರೆ ಯಾವ ಅತ್ತೆ ಸೊಸೆನೂ ದೂರ ಆಗಲ್ಲ, ಇನ್ನೂ ಹೊಂದಾಣಿಕೆಯಿಂದ ಇರ್ತಾರೆ. ಅವರಪ್ಪ ಏನಾದರೂ ನಿಜವಾಗ್ಲೂ ವಿಷ ಹಾಕಿಕೊಟ್ಟಿದ್ರೆ ಇವತ್ತು ಆ ತಾಯಿ ಸಾಯ್ಬೇಕಾಕಿತ್ತು. ಆದ್ರೆ ತನ್ನ ಮಗಳನ್ನು ಚೇಂಜ್ ಮಾಡಿ ಒಂದು ಒಳ್ಳೆ ಮನೆತನ ನಿರ್ಮಾಣ ಮಾಡಿದಂಥ ಅಂಥ ತಂದೆ ತಾಯಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಆಮೇಲೆ ಇಬ್ಬರು ಅತ್ತೆ ಸೊಸೆ ಇಬ್ಬರು ಖುಷಿಯಿಂದ ನಗ್ನಗ್ತಾ ತಮ್ಮ ಮಗನ ಜೊತೆಗೆ ತಾಯಿ ಆಗಲಿ ಮತ್ತು ತನ್ನ ಗಂಡನ ಜೊತೆಗೆ ಹೆಂಡತಿ ಆಗಲಿ ಸುಖವಾಗಿ ಸಂಸಾರ ಮಾಡ್ಕೋತಾ ಇಬ್ಬರು ಮೂರು ಜನ ಸುಖವಾಗಿದ್ರು. ಈ ಕತೆ ಹೇಳೋ ಉದ್ದೇಶ ಅಷ್ಟೆ, ಈಗಿನ ಕಾಲದಾಗ ಯಾವ ಅತ್ತೆ ಸೊಸೆನೂ ಅಷ್ಟು ಹೊಂದಾಣಿಕೆಯಿಂದ ಇರುವುದಿಲ್ಲ. ಪ್ಲೀಸ್ ಆ ಥರ ಮಾಡಕ್ಕೆ ಹೋಗಬೇಡ್ರಿ, ಹೊಂದಾಣಿಕೆಯಿಂದ ಇರ್ರಿ. ನಿಮ್ಮ ಅತ್ತೆಯನ್ನು ನಿಮ್ಮ ತಾಯಿ ಥರ ನೋಡ್ಕೋರಿ. ಅತ್ತೆ ಆದವ್ರಿಗೆ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಿಮ್ಮ ಸೊಸೆಯಂದ್ರನ್ನ ನಿಮ್ಮ ಮಕ್ಕಳ ಥರ ನೋಡಿರಿ. ಈ ಥರ ಇದ್ರೆ ಜೀವನ ಹಾಲು ಜೇನು ಥರ ಇರ್ತೈತಿ, ಕುಟುಂಬದಲ್ಲಿ ಸುಖ ಸಂತೋಷ ತುಂಬಿರ್ತೈತಿ. Thank you friends, ಇಷ್ಟೊತ್ತನ ನನ್ನ ಕತೆ ನಿಮ್ಗೆ ಹೇಳಿದ ಕತೆ ನಾ thank you friends, ಇಷ್ಟೊತ್ತನ ನಾ ಹೇಳಿದ ಕತೆ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಗಳಿಗೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you so much.